ಹಾಯ್ ಹಲೋ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದ್ರಿ ತಿಳ್ಕೊಂಡನು. ನಾನು ಕೂಡ ಆರಾಮದ ನೋಡ್ರಿ.
ನೋಡ್ರಿ, ನಾವು ಕೂಡ ಆರಾಮದೀವಿ. ನೀವು ಹೆಂಗದಿರಿ? ಮತ್ತು ಇವತ್ತು ನೋಡ್ರಿ, ನಾನು ಮೆಂತಿ ಪಲ್ಯನ ಮಾಡಕ್ಕಿದನ್ರಿ. ನಮ್ಮ ಹಳ್ಳಿ ಕಡೆ ಮೆಂತಿ ಪಲ್ಯ ಯಾವ ಥರ ಪಲ್ಯ ಮಾಡ್ತಾರ ತಿಳ್ಕಿಸಿಂದ ಇವತ್ತ ನಾ ತೋರಿಸ್ಕೊಡ್ಲಕ್ಕೆ ಇಷ್ಟಪಡ್ತೀನಿ ರೀ. ಇವಾಗ ಅದಕ್ಕೆ ಏನು ಹತ್ತೈತಿ ಏನಿಲ್ಲ ಮತ್ತು ಯಾವ ಥರ ಮಾಡ್ಬೇಕಂತೇಳಿ ನೋಡೋಣ ಬರ್ರಿ ಫ್ರೆಂಡ್ಸ್.
ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾಕತ್ತಿರ್ಲಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಸಪೋರ್ಟ್ ಮಾಡಿರಿ. ಬರ್ರಿ ಫ್ರೆಂಡ್ಸ್, ನೋಡೋಣ.
ತೋರ್ಸಿಕಿದೇನ್ರಿ. ಮೆಂತಿ ಪಲ್ಯ ಹಸನ್ ಮಾಡ್ಬೇಕಾಗಿತ್ತು. ಇದನ್ನ ಹಸನ್ ಮಾಡಿ ಸ್ವಚ್ಛಂಗಿ ಮೊದಲ ತೊಳಿಬೇಕ್ರಿ ಇದನ್ನ.
ಇಲ್ಲಿ ನೋಡ್ರಿ, ಇಲ್ಲಿ ಹಸನ್ ಮಾಡ್ಯಾರ ನೋಡ್ರಿ.
ಇನ್ನೊಂದು ಸ್ವಲ್ಪ ಐತ್ರಿ, ಇದು ಸ್ವಲ್ಪ ಹಸನ್ ಮಾಡ್ಬೇಕು.
ಇಲ್ಲಿ ಅದ ನೋಡ್ರಿ. ಎಲ್ಲ ಹಸನ್ ಮಾಡ್ಕೊಂಡ ಮೆಂತಿ ಪಲ್ಯ.
ಯಾಕಂದ್ರೆ ಸ್ವಲ್ಪ ಹುಳುಕ್ ಅದು ಇರ್ತೈತಿ, ಸ್ವಲ್ಪ ನೋಡಿ ಹಸನ್ ಮಾಡ್ಬೇಕ್ರಿ.
ಇವತ್ತೇನೈತಲ್ಲ, ಮೆಂತಿ ಪಲ್ಯನ ಯಾವ ರೀತಿ ಮಾಡೋದನ್ನ ನೋಡೋಣ್ರಿ. ಮೆಂತಿ ಸೊಪ್ಪು ಏನೈತಿರ್ಲಿ ತೊಳಿಬೇಕ್ರಿ ಚಲೋ ತಂಗಿ ನೀರು ಹಾಕಿ.
ನೋಡ್ರಿ, ಈ ಥರ ಸ್ವಚ್ಛ ತೊಳ್ಕೊಬೇಕು. ಸ್ವಲ್ಪ ಎಲ್ರು ಹುಳ ಅದು ಇದ್ದು ಅಂದ್ರೂ ಇದನ್ನ ನೀರಾಗಿನ ಹಾಕಾವ್ರಿ. ಅದ್ರ ಈ ಮೊದಲು ಅದ್ರ ಮುಂಚೆ ಅದ್ರ ನಾ ತೊಳ್ದೆ ಇಟ್ಟೇನ್ರಿ ಪಲ್ಯ. ಇವಾಗ ನೋಡ್ರಿ ತೊಳ್ಕೊಳತ್ತೀನು. ಈ ಥರ ಹಿಂಡಿ ನೀರು ತೆಗಿಬೇಕ್ರಿ.
ಮೆಂತಿ ಸೊಪ್ಪಿನಿಂದ ಏನೈತಿರ್ಲಿ ಪಲ್ಯ ಮಾಡೋರ್ದ್ರಿ. ಇವತ್ತ ಯಾವ ಥರ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ ನೋಡ್ರಿ. ನೀ ಇಲ್ಲಿ ಏನೈತಿರ್ಲಿ ನೀರು ಹಾಕಿ ತೊಳೆದಿವ್ರಿ ಸ್ವಚ್ಛಂಗಿ. ತೊಳೆದ ನಂತರ ಏನೈತಿರ್ಲಿ ನೀವು ಸ್ವಲ್ಪ ಆರಾಕ್ ಬಿಡೋಣ್ರಿ ಇದನ್ನ.
ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದ ಕಡಾಂಗಿ ಇಟ್ಟು ನೋಡ್ರಿ. ಇವಾಗ ಒಂದ್ ಸ್ಪೂನ್ ಆಗಷ್ಟ ನಾನು ಎಣ್ಣೆ ತಗೊಂಡೇನ್ರಿ. ಇವಾಗ ಎಣ್ಣೆ ಹಾಕಿನು ನೋಡ್ರಿ. ನಾನು ಮೆಂತಿ ಪಲ್ಯನ ಹೊಸ ವಿಧಾನ ಒಳಗ ಇವತ್ತ ಮೆಂತಿ ಪಲ್ಯನ ಮಾಡಿ ತೋರ್ಸಕಿದೆ ನೋಡ್ರಿ. ಇವಾಗ ನಾ ಮುಂಚೆ ಇದನ್ನ ನೋಡ್ರಿ ಎಣ್ಣೆ ಕಾದೈತಿ. ನಾನು ಮುಂಚೆ ಇದನ್ನ ನೋಡ್ರಿ ಚಲೋ ತಂಗಿ ನಾನು ಫ್ರೈ ಮಾಡ್ಬೇಕು. ಇದನ್ನ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ.
ಎಣ್ಣೆ ಒಳಗೆ ಏನದ್ರಲ್ಲಿ ಮೆಂತಿ ಸೊಪ್ಪು ಏನೈತ್ರಿ ಒಂದ್ ಸ್ವಲ್ಪ ಹುರ್ಕೋಬೇಕ್ರಿ ಅದನ್ನ.
ನೋಡ್ರಿ, ಈ ತರ ನಾವು ಫ್ರೈ ಮಾಡ್ಕೋಬೇಕೈತಿ. ಯಾಕಂದ್ರ ಮುಂಚೆ ಇವಾಗ ಎಣ್ಣೆ ಹಾಕಿನ್ರಿ. ನಾ ಮೆಂತಿ ಪಲ್ಯಗ ಆದ್ರೂನು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ರನ ಜಾಸ್ತಿ ಟೇಸ್ಟ್ ಜಾಸ್ತಿ ಬರ್ತೈತ್ರಿ.
ನೋಡಿ ಫ್ರೆಂಡ್ಸ್, ನೀವು ಕೂಡ ಇದ ತರ ಮಾಡಿ ಮೆಂತಿ ಪಲ್ಯ ತಿಂದ ನೋಡ್ರಿ, ಹೆಂಗಾಗೈತಿ ಅಂತ ಹೇಳಿ ನನಗ ತಿಳಿಸ್ರಿ. ಮಾತಾಡ್ರಿ ನೀವು. ನೋಡಿ ಫ್ರೆಂಡ್ಸ್, ನಾನು ತೊಗರಿ ಬೇಳೆಯನ್ನ ಮುಂಚೆನೆ ನೆನಾಕಿಟ್ಟನ್ರಿ. ಇವಾಗ ನೆನಾಕಿಟ್ಟಿ ತೊಗರಿ ಬೇಳೆನ ಇವಾಗ ಹಾಕ್ಲತ್ತೀನಿ ನೋಡ್ರಿ. ನಾನು ಏನ ಪಾಣಿಗೆನು ಕೊಟ್ಟಿಲ್ರಿ. ಇವಾಗ ನುಸ್ತಾ ಎಣ್ಣೆ ಒಳಗ ಫ್ರೈ ಮಾಡ್ಕೊಳತ್ತನು. ಇವಾಗ ನೋಡ್ರಿ, ಒಂದ್ ಸ್ವಲ್ಪ ನಾನು ಇಲ್ಲಿ ಶೇಂಗಾ ಕಾಳನ್ನ ಸಣ್ಣ ಮಾಡಿಟ್ಟು ನೋಡ್ರಿ. ಆಮೇಲೆ ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣಸಿಕಾಯಿ ಇಷ್ಟು ತಗೊಂಡೇನ್ರಿ ಈಗ ಮಾಡ್ಲಾಕ. ಅಂದ್ರ ನಮ್ಮ ಹಳ್ಳಿ ಕಡೆ ಯಾವ ತರಾನ ಮೆಂತಿ ಪಲ್ಯ ಮಾಡ್ತಾರ್ರಿ ಅಂದ್ರ ನಾ ಇವತ್ತ ಹೊಸ ವಿಧಾನ ಒಳಗ ಮೆಂತಿ ಪಲ್ಯ ಮಾಡಿ ತೋರ್ಸ್ಲಾಕತ್ತೀನ್ರಿ.
ಹೊಸ ವಿಧಾನದಾಗ ಮೆಂತಿ ಪಲ್ಯ ಮಾಡೋದು ನೋಡ್ರಿ, ಎಷ್ಟು ಮಸ್ತ್ ಆಕತಿ ಅಂದ್ರೆ ರೀ, ಅದನ್ನ ಹೇಳಕ್ ಆಗೋದಿಲ್ಲ ರೀ, ಅಷ್ಟು ಮಸ್ತ್ ಹತ್ತದ್ರಿ. ರೊಟ್ಟಿ ಜೊತೆ ಅಂತೂ ತಿಂದ್ರ ಅಂತೂ ರೀ ನೀವು ಇನ್ನೂ ಒಂದು ತುತ್ತ ಜಾಸ್ತಿ ತಿಂತೀರಿ, ಅಷ್ಟು ಸ್ವಾದ ಹತ್ತತ್ರಿ. ಭಾರಿ ಟೇಸ್ಟ್ ಕೂಡ ರೀ ಇದು. ನೀವು ಒಮ್ಮೆ ಮನ್ಯಾಗ ಮಾಡಿ ನೋಡ್ರಿ, ಹ್ಯಾಂಗ ಐತಿ ಅನ್ನೋದನ್ನ ನನ್ನ ಕಮೆಂಟ್ದಾಗ ಹೇಳ್ರಿ. ನಿಮಗೆ ಈ ರೆಸಿಪಿ ಇಷ್ಟ ಆದ್ರೆ ಮಾತ್ರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನಮಗೆ ಸಪೋರ್ಟ್ ಮಾಡಿರಿ. ನೋಡಿ, ಪಲ್ಯ ಏನೈತ್ರಿ ಒಂದು ಸ್ವಲ್ಪ ಕುದ್ದೈತ್ರಿ, ಇನ್ನ ಕೆಳಗಡೆ ಇಳಿ ಬಿಡೋಣ್ರಿ.
ನೋಡ್ರಿ, ಒಂದ್ ತಾಟ್ ತಗೊಂಡೇನ್ರಿ ನಾನು. ತಾಟ್ ಒಳಗಡೆ ಹಾಕ್ಲತ್ತೀನಿ ನೋಡ್ರಿ. ಯಾಕಂದ್ರೆ ಇವಾಗ ನಾನು ಏನ ಅಂದ್ರ ಪಾನಿಗೆ ಅಂದ್ರ ಇವಾಗ ಫೋಡ್ನಿ ಕೊಡ್ತೀನ್ರಿ.
ಇನ್ನ ಪಾನಿಗೆ ಕೊಟ್ಟಿಲ್ರಿದು. ಈಗ ಏನಂತ್ರಿ ಪಲ್ಯ ಮಾತ್ರ ಕುದಿಸ್ಕೊಂಡಿವ್ರಿ ಇದನ್ನ ಚಲೋ ತಂಗಿ ಎಣ್ಣೆ ಒಳಗೆ ಹುರ್ಕೊಂಡಿವ್ರಿ ಇದನ್ನ.
ಇವಾಗ ನೋಡ್ರಿ, ಎಣ್ಣೆ ಹಾಕ್ಲತ್ತೀನಿ ನೋಡ್ರಿ ನಾನು. ಸ್ವಲ್ಪ ನಿಮಗ ಮುಂಚೆನೆ ಹೇಳಿನು, ಎಣ್ಣೆ ಮೆಂತಿ ಪಲ್ಯಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರನ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರ್ತೈತ್ರಿ.
ಒಂದ್ ಸ್ವಲ್ಪ ಎಣ್ಣೆ ಗರಂ ಆದಾಗ ಏನಂತಾರಲ್ಲೇ ಬೆಳ್ಳುಳ್ಳಿ ಹಾಕ್ಬೇಕು ನೋಡ್ರಿ.
ಈಗ ನೋಡ್ರಿ ಫ್ರೆಂಡ್ಸ, ಇವಾಗ ಎಣ್ಣೆನೂ ಕಾದೈತಿ. ಇವಾಗ ನೋಡ್ರಿ, ನಾನು ಬೆಳ್ಳುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಇವಾಗ ಹಾಕಿ ನೋಡ್ರಿ.
ಬೆಳ್ಳುಳ್ಳಿ ಹಾಕಿದ ಕೂಡಲೇ ಏನಂತಾರಲ್ಲೇ ರೀ ಮೆಣಸಿನ್ಕಾಯಿ ಹಾಕೋದ್ರಿ. ಮೆಣಸಿನ್ಕಾಯಿನ ನಾವು ಸಣ್ಣಗೆ ಕಟ್ ಮಾಡ್ಕೊಂಡಿರ್ತೀವಿ, ಆ ಮೆಣಸಿನ್ಕಾಯಿನ ಹಾಕ್ಬೇಕ್ರಿ. ಯಾಕಂದ್ರೆ ಅದು ಖಾರ ಬಿಡ್ತೈತ್ರಿ ಎಣ್ಣೆ ಒಳಗೆ.
ರುಚಿಗೆ ತಕ್ಕಷ್ಟ ಖಾರ ಬೇಕ್ರಿ ಅದಕ್ಕೆ. ಅದಕ್ಕಾಗಿ ನಾವು ಖಾರ ಹಾಕಿವ್ರಿ. ನಾವಂತ್ರ ಯಾಕೆ ಮ್ಯಾಲ ಅಂದ್ರೆ ಏನಂತ್ರಲ್ಲ ಚಿಲ್ಲಿ ಪೌಡ್ರ ಮತ್ತು ಖಾರ ಅದು ಹಾಕಿರಂಗಿಲ್ಲ. ಇದು ಹಸಿಮೆಣ್ಸಿನ್ಕಾಯಿನ ಹಾಕಿರ್ತೀವಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರನ ಟೇಸ್ಟ್ ಬರತ್ತೆ ರೀ, ಇದು ರುಚಿ ಕೂಡ ಜಾಸ್ತಿ ಬರತ್ತೆ ರೀ. ಇದಕ್ಕಿಂತ ರೆಡ್ ಚಿಲ್ಲಿ ಪೌಡ್ರ ಮತ್ತಾಗಲಿ ಮಸಾಲೆ ಖಾರ ಅದು ಯಾವುದು ಹಾಕಂಗಿಲ್ಲ ರೀ. ಮೆಣಸಿನ್ಕಾಯಿ ಮಾತ್ರ ಕಟ್ ಮಾಡಿ ಹಾಕೋದು ನೋಡ್ರಿ, ಇದೊಂದ ಮಾತ್ರ ರೀ, ಮತ್ತು ಬೇರೆ ಯಾವುದು ಹಾಕಲ್ಲ.
ನೋಡಿ ಫ್ರೆಂಡ್ಸ, ಇವಾಗ ನಾನು ಬೆಳ್ಳುಳ್ಳಿ ಆಮೇಲೆ ಮೆಣಸಿನ್ಕಾಯಿ ಹಾಕಿ ನೋಡ್ರಿ. ಇವಾಗ ಅದ ಫ್ರೈ ಆಗೈತಿ. ಇವಾಗ ನೋಡ್ರಿ, ನಾ ಮುಂಚೆ ಫ್ರೈ ಮಾಡಿ ಇಟ್ಕೊಂಡಿದ್ದನ ಮೆಂತಿ ಪಲ್ಯನ, ಆಮೇಲೆ ಇದ್ರಾಗ ನಾನು ತೊಗರಿ ಬೇಳೆಯನ್ನ ನೆನಾಕ್ ಹಾಕಿದ್ದ ಇದ್ರಾಗ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇವಾಗ ಮುಂಚೆನೆ ಫ್ರೈ ಮಾಡ್ಕೊಂಡಿನ್ರಿ. ಈಗ ಏನೈತ್ರಲ್ಲ ಒಟ್ಟುನು ನೋಡ್ರಿ, ಬೆಳ್ಳುಳ್ಳಿ ಪೇಸ್ಟ್ ಒಳಗ ನಾನು ಇವಾಗ ಫ್ರೈ ಮಾಡ್ಕೊಳತ್ತೀನಿ ನೋಡ್ರಿ ಅದನ್ನ. ನೋಡ್ರಿ, ಬೆಳ್ಳುಳ್ಳಿ ಪೇಸ್ಟನ್ನ ಹಾಕಿನು, ಮತ್ತ ಮೆಣಸಿನ್ಕಾಯಿ ಅಷ್ಟು ಹಾಕೇನ್ರಿ, ಮತ್ತೇನ್ ಹಾಕಿಲ್ಲ. ಇವಾಗ ಒಂದ್ ಸ್ವಲ್ಪ ರುಚಿ ತಕ್ಕಷ್ಟ ಉಪ್ಪು ಹಾಕೊಳ್ಳೋಣ್ರಿ. ಇವಾಗ ನೋಡ್ರಿ, ನಾನು ಶೇಂಗಾ ಕಾಳು ತಗೊಂಡಿನಿ. ಶೇಂಗಾ ಕಾಳನ್ನ ಸಣ್ಣ ಮಾಡಿಟ್ಟು ನೋಡ್ರಿ. ಇವಾಗ ಸಣ್ಣ ಮಾಡಿ ಶೇಂಗಾ ಕಾಳನ್ನ ಇವಾಗ ಹಾಕ್ಲತ್ತೀನಿ ನೋಡ್ರಿ. ಇವಾಗ ನಮ್ ಒಂದ್ ಸ್ವಲ್ಪ ಭಾಳ ಹಾಕಂಗಿಲ್ರಿ, ಒಂದ್ ಸ್ವಲ್ಪ ನೀರನ್ನ ಇಷ್ಟ ಹಾಕೋದು, ಭಾಳ ಹಾಕಂಗಿಲ್ಲ. ಇವಾಗ ನೋಡ್ರಿ, ಮತ್ತೆ ಈ ತರ ನಾವು ಚಲೋ ತಂಗಿ ಈ ತರ ನಾವು ತಿರುಬೇಕ್ರಿ ಅದನ್ನ. ಅದ್ರ ಶೇಂಗಾ ಕಾಳನ್ನ ಸಣ್ಣ ಮಾಡಿ ಹಾಕಿನಿಲ್ರಿ, ಎಲ್ಲಾನು ಮಿಕ್ಸ್ ಆಗ್ಬೇಕು. ಅದ್ರಗೋಸ್ಕರ ನಾವು ಈ ತರ ಚಲೋ ತಂಗಿ ತಿರುಗಬೇಕು. ಇವಾಗ ನೋಡ್ರಿ ಫ್ರೆಂಡ್ಸ, ಇವಾಗ ನಾವು ಇದನ್ನ ಒಂದ್ 5 ನಿಮಿಷ ಆಗಷ್ಟ ಮುಚ್ಚಿಡೋಣ್ರಿ.
ಮೆಂತ್ಯ ಸೊಪ್ಪಿನ ಪಲ್ಯ ನೋಡಿ ರೆಡಿ ಆಗೈತಿ ನೋಡ್ರಿ, ಮಸ್ತ್ ಆಗೈತಿ ಈಗ.
ಫ್ರೆಂಡ್ಸ್, ಇವಾಗ ಮೆಂತಿ ಪಲ್ಯ ನೋಡ್ರಿ ರೆಡಿ ಆಗೈತಿ.
ಬಂದ್ ಮಾಡೋಣ್ರಿ, ಇನ್ನ ಗ್ಯಾಸನ್ನ ಬಂದ್ ಮಾಡೋಣ, ಊಟ ಮಾಡೋಣ ಬರ್ರಿ.
ನೋಡ್ರಿ ಎಷ್ಟು ಮಸ್ತ್ ಆಗೈತಿ ಮೆಂತಿ ಪಲ್ಯ. ನೋಡಿ ಫ್ರೆಂಡ್ಸ, ನಾನು ಮೆಂತಿ ಪಲ್ಯ ಮಾಡಿ ನೋಡ್ರಿ. ಮೆಂತಿ ಪಲ್ಯ ಆಮೇಲೆ ಜೋಳದ ರೊಟ್ಟಿ ಅದಾವ್ರಿ. ಇವಾಗ ನೋಡ್ರಿ, ನೋಡ್ರಿ ಬರ್ರಿ ಟೇಸ್ಟ್ ಯಾವ ಥರ ಆಗೈತಿ ಪಲ್ಯದ ತಂದ್ಕಿಶಿಂದ.
ರುಚಿ ಹೆಂಗೈತಿ ನೋಡೋಣ್ರಿ.
ಮಸ್ತ್ ಆಗೈತ್ರಿ. ನೀವು ಕೂಡ ಮಾಡ್ರಿ. ಯಾವ ಥರ ಆಗೈತಿ ಅಂತೇಳಿ ನನಗೆ ಕಮೆಂಟ್ ಮಾಡ್ರಿ.
ಬರ್ರಿ ಫ್ರೆಂಡ್ಸ, ಎಲ್ಲರೂ ಕೂಡಿ ಊಟ ಮಾಡೋಣ ಬರ್ರಿ. ಈ ರೆಸಿಪಿ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಇನ್ನೇನಂತಿರ್ಲಿ, ಊಟ ಮಾಡಿ ನಾವು ಕೆಲ್ಸಕ್ಕೆ ಹೋಗ್ಬೇಕ್ರಿ. ದ್ರಾಕ್ಷಿ ಕಟ್ ಮಾಡಕ್ಕೆ ಹೋಗ್ಬೇಕಾಗೈತಿ. ದ್ರಾಕ್ಷಿ ಕಟ್ ಮಾಡಕ್ಕೆ ಹೋಗ್ತೇವ್ರಿ.
ನೋಡ್ರಿ, ಕಾಯಿ ಕಟ್ ಮಾಡಕ್ಕೆ ಬಂದಿದ್ದೆ ನೋಡ್ರಿ. ಕಾಯಿ ಕಟ್ ಮಾಡೋದು ನೋಡ್ರಿ, ಈ ಥರ ಕಾಯಿ ಕಟ್ ಮಾಡ್ಬೇಕ್ರಿ. ನೋಡ್ರಿ, ಇಲ್ಲಿ ಕಟ್ ಮಾಡಕತ್ತೀನಿ ನೋಡ್ರಿ ನಾನು. ನೋಡ್ರಿ, ಇಲ್ಲಿ ಒಟ್ಟು ಅದ್ರ ನಾವು ಇಲ್ಲಿ ಕಾಯಿ ಕಟ್ ಮಾಡಕ್ಕೆ ಬಂದಿರೋ ದ್ರಾಕ್ಷಿ. ಮತ್ತು ಕಟ್ ಮಾಡೋದು ನೋಡ್ರಿ, ಈ ಥರ ಕಟ್ ಮಾಡೋದು. ಇವಾಗ ನೋಡ್ರಿ ಟೈಮ್ 2 ಆಗೈತಿ. ಯಾಕಂದ್ರೆ ಇವಾಗ ನಾನು ಊಟಕ್ಕೆ ಬಿಟ್ಟಿವ್ರಿ ನಾವು. ಇವಾಗ ಊಟ ಮಾಡ್ಕೊಂಡ ಮತ್ತು 3ಕ್ಕೆ ಬರಬೇಕ್ರಿ. ಬಂದು ಕಾಯಿ ಕಟ್ ಮಾಡ್ಬೇಕ್ರಿ.